ನಮಗೆ ಬೇಕಾದ ಎಲ್ಲ ಸಂಪತ್ತು ಯೂನಿವರ್ಸಲ್ಲಿ ಇದೆ. ಇಲ್ಲಿ ಸಂಪತ್ತು ಸಮೃದ್ಧಿ ಇದೆ. ದೇವರು, ಯೂನಿವರ್ಸ್ ಅಂತ ಏನು ಹೇಳ್ತೀವೋ, ದೇವರು ಕೊಡಲಿಕ್ಕೆ ರೆಡಿ ಇದ್ದಾನೆ. ಆದರೆ ನಾವು ಮಗ್ ಇಟ್ಕೊಂಡಿದ್ದೀವೋ, ಬಕೆಟ್ ಇಟ್ಕೊಂಡಿದ್ದೀವೋ, ಕಂಟೈನರ್ ಇಟ್ಕೊಂಡಿದ್ದೀವೋ, ಎಷ್ಟು ತಗೋತಾ ಇದ್ದೀವಿ ಅದು ಮುಖ್ಯ ಆಗುತ್ತೆ. ನಮಗೇನು ಬೇಕೋ ಅದೆಲ್ಲ ಇಲ್ಲಿದೆ. ನಾವು ಕೇಳಬೇಕು, ಡಿಮ್ಯಾಂಡ್ ಮಾಡಬೇಕು. ಯೂನಿವರ್ಸಿಗಾಗಲಿ ದೇವರಿಗಾಗಲಿ ಒಂದೇ ಭಾಷೆ ಗೊತ್ತು, ತಥಾಸ್ತು. ನಮ್ಮ ಜೀವನ ಸಕ್ಸಸ್ಫುಲ್ ಆಗಲಿಕ್ಕೆ ನಾಲ್ಕು ಏರಿಯಾ ತುಂಬ ಅವಶ್ಯಕ. Health, wealth, relationship, spiritual, peace of mind. ಮೊದಲನೇದಾಗಿ ನಾವು goal set ಮಾಡ್ಕೋಬೇಕಾಗತ್ತೆ. ಯಾಕಂದರೆ ನಾವು ಎಲ್ಲಿದ್ದೀವಿ ಅನ್ನೋದನ್ನು ತಿಳ್ಕೊಂಡು ಎಲ್ಲಿಗೆ ಹೋಗಬೇಕು ಅನ್ನೋ ಒಂದು ಸ್ಪಷ್ಟತೆ ಇಲ್ಲ ಅಂದರೆ, ಕ್ಲಾರಿಟಿ ಇಲ್ಲ ಅಂದರೆ ನಾವು ಎಲ್ಲಿಗೂ ತಲುಪಲಿಕ್ಕಾಗಲ್ಲ. ಹಾಗಾಗಿ ಗೋಲ್ ರೆಡಿ ಮಾಡ್ಕೊಳ್ಳೋಣ. ಮೊದಲನೇದು ಹೆಲ್ತು, ಹಂಡ್ರೆಡ್ ಪರ್ಸೆಂಟ್ ಆರೋಗ್ಯವಾಗಿದ್ದೀವಾ ಇಲ್ಲ ಅಂದರೆ ಅದನ್ನು ಬರ್ಕೊಳ್ಳಿ. ಎರಡನೇದು ವೆಲ್ತ್, ನಿಮ್ಮ ನೆಟ್ವರ್ತ್ ಎಷ್ಟಿದೆ ಅದನ್ನು ಬರ್ಕೊಳ್ಳಿ. ರಿಲೇಷನ್ಶಿಪ್, ನಿಮ್ಮ ಫ್ಯಾಮಿಲಿಲಿ, ಯಾಕಂದರೆ ಫ್ಯಾಮಿಲಿ ಜೊತೆ ನಿಮ್ಮ ಸಂಬಂಧ ಚೆನ್ನಾಗಿಲ್ಲ ಅಂದರೆ ನೀವು ಎಷ್ಟೇ ಸಕ್ಸಸ್ ಪಡ್ಕೊಂಡ್ರು ನಿಮಗೊಂದು ಸ್ಯಾಟಿಸ್ಫ್ಯಾಕ್ಷನ್ ಸಿಗಲ್ಲ. ಹಾಗಾಗಿ ಸಂಬಂಧ ಅತಿ ಮುಖ್ಯ. ಇನ್ನು ಸ್ಪಿರಿಚುವಲ್, ಮೈಂಡಿಗೆ ನಾವು ನೆಕ್ಸ್ಟ್ ಲೆವೆಲ್ ಹೋಗಲಿಕ್ಕೆ ಏನು ಮಾಡಬೇಕು, ನಮ್ಮ ಕರೆಂಟ್ ಸಿಚುವೇಶನ್ ಏನಿದೆ, ನಾವು ಎಲ್ಲಿಗೆ ತಲುಪಬೇಕು, ಅದಕ್ಕೆ ಬೇಕಾದ ಟೈಮ್ ಲೈನು. ಈಗ ನೀವು ಗೋಲ್ ಬರ್ಕೊಂಡಿದ್ದರೆ how to achieve your goal, ಯಾವ ರೀತಿ ನೀವು ಗೋಲ್ನ ಅಚೀವ್ ಮಾಡ್ಬೋದು, ಅದಕ್ಕೆ ಒಂದು ಫಾರ್ಮುಲಾ ಅಂದರೆ GROP, G R O P. ನೀವು ಜಿ ಅಂದರೆ ಗೋಲ್ ಬರ್ಕೊಂಡಿದ್ರೆ ಅದಕ್ಕೆ ರೀಸನ್ ವೈ, ಯಾಕೆ ಯಾಕೆ ಇದು ಇಂಪಾರ್ಟೆಂಟು, ಯಾಕೆ ನೀವು ಅಲ್ಲಿ ತಲುಪಬೇಕು, ಯಾಕೆ ಸಕ್ಸಸ್ ಆಗಬೇಕು. ಹಣದಲ್ಲಿ ನೀವು ಬರ್ಕೊಂಡಿದ್ದೀರಾ ಹತ್ತು ಲಕ್ಷ ಬೇಕು, ಇಪ್ಪತ್ತು ಲಕ್ಷ ಬೇಕು, ಒಂದು ಕೋಟಿ ಬೇಕು, ಯಾಕೆ ಬೇಕು ನಿಮಗೆ? ಯಾವುದೇ ಗೋಲಿಗೆ ಒಂದು ರೀಸನ್ ಬರೀರಿ, ಯಾಕೆ ಬೇಕು. ಈ ವೈ ಸ್ಟ್ರಾಂಗ್ ಆಗಿದ್ದರೆ ನೀವು ಅದನ್ನು ಅಚೀವ್ ಮಾಡೇ ಮಾಡ್ತೀರ. ಓ ಆಪ್ಟಿಕಲ್ಸ್, ಈ ಒಂದು ಗುರಿಗೆ ತಲುಪಲಿಕ್ಕೆ ನನಗೆ ಮಧ್ಯದಲ್ಲಿ ಬರುವ ತೊಂದರೆಗಳೇನು, ಕಷ್ಟಗಳೇನು. ಪಿ ಅಂದರೆ ಅದಕ್ಕೆ ಬೇಕಾದ ಪ್ಲ್ಯಾನ್, ನಾನು ಯಾವ ರೀತಿ ಇದನ್ನು ಅಚೀವ್ ಮಾಡ್ಬೋದು. ಈ ವಾಯಿನ ಕಂಡುಹಿಡಿಬೇಕಂದ್ರೆ ನಾವು ಎರಡೇ ಕಾರಣ ಕೊಟ್ಕೋಬೋದು. ಮೊದಲನೇದು ಗೇನ್, ಎರಡನೇದು ಪೇನ್. ಒಂದು ನಾವು ಬೆಳಿಬೇಕಂತ ಗೋಲು ಬರ್ಕೊಂಡಿರ್ತೀವಿ, ಅಥವಾ ಏನೋ ಕಷ್ಟಪಡ್ತಾ ಇರ್ತೀವಿ, ನೋವಾಗ್ತಾ ಇರುತ್ತೆ, ಅದನ್ನು ಚೇಂಜ್ ತರಬೇಕು ಅಂತ, ಬದಲಾವಣೆ ಮಾಡ್ಕೋಬೇಕಂತ, ಅದರಿಂದ ಹೊರ ಬರಬೇಕು ಅಂತ ನಾವು ಸೆಟ್ ಮಾಡಿರ್ತೀವಿ. ಅದನ್ನು ಬರ್ಕೊಳ್ಳಿ. Why this goal important for you, ಈ ಗುರಿ ನಿಮಗೆ ಯಾಕೆ ಅವಶ್ಯಕ, ಕಾರಣ ಏನು. ಕಾರಣ ಬರ್ಕೊಂಡಾದಮೇಲೆ ಆಬ್ಸ್ಟಿಕಲ್ಸ್, ಏನೇನು ಬ್ಲಾಕ್ ಬರ್ಬೋದು ರೋಡಲ್ಲಿ. ನೀವೊಂದು ರೋಡಲ್ಲಿ ಹೋಗ್ತಾ ಇದ್ದೀರಾ, ಆ ರೋಡಲ್ಲಿ ಬರುವಂಥ ಬ್ಲಾಕೇಜಸ್ ಏನು.
ಗುರಿ ತಲುಪಲಿಕ್ಕೆ ಬರುವಂಥ ತೊಂದರೆಗಳು, ಕಷ್ಟಗಳು ಏನು ಅದನ್ನು ಬರ್ಕೊಳ್ಳಿ. ಏನೇನಾಗುವ ಸಾಧ್ಯತೆ ಇದೆ, ನಾವು ಹೋಗೋ ದಾರೀಲಿ ಏನು ಸಮಸ್ಯೆ ಬರ್ಬೋದು, ನೀವು ಸಕ್ಸಸ್ ಆಗೋದನ್ನು ಏನು ತಡೀತಾ ಇದೆ, ಈ ರೀತಿ ನೀವು ಕಾರಣಗಳನ್ನು ಬರೆದ್ರೆ, ಪ್ಲ್ಯಾನ್ ಮಾಡಿಕೊಂಡ್ರೆ ಗುರಿನ ತಲುಪ್ಬೋದು.